ಅವರು ಯಾವ್ದು ಜನ ಅಭಿವೃದ್ಧಿ ಮಾಡ್ಲಿಕ್ಕೆ ಇದರ ಇರ್ಬೇಕಂತ ಏನಿಲ್ಲ ಮೋದಿ ದೇಶ ನಡೆಸ್ತಾ ಇದ್ದು ದೇಶ ದೇಶ ಕರ್ನಾಟಕ ನಡೆಸ್ತಾ ಇದ್ರೆ ಸತೀಶ್ ಜಾರಕಿಹೊಳಿ ಇಲ್ಲಿ ಅವ್ರದಾರು ಇಲ್ಲಿ ಇದ್ದು ಚುನಾವಣೆ ನಾವು ಗೆಲ್ತೇವೆ ನಮ್ಮ ಸಾಯವರಿಗೆ ಗೆಲುವಂತೆ ಹೇಳ್ತೇವೆ ನಾವು ಯಾವುದು ಈಗ ನೀನು ಒಂದು ಯಾರು ನಮ್ಮ ಭಾಗದ ಶಾಸಕರೇ ಏನಂತೇಳಿ ಹೊರಗಿನವರು ಕರ್ಕೊಂಡ್ಬಂದ ಅಂತ ಹೇಳಿ ನಾವು ಯಾರು ಹೊರಗಿನವರಲ್ಲ ನಮಗೆ ಯಾರಿಗೂ ಸದ್ಯ ಜಾರಕಿಹೊಳಿ ಸಾವಿರ ಬಾ ಅಂತೂ ಹೇಳಿಲ್ಲ ನಮ್ಮ ಸವಿಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾಹ್ಕಾರಿ ಇಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು ಇಲ್ಲಿ ಯಾರು ಹೊರಗಿನವರು ಬಂದಿಲ್ಲ ಎಲ್ಲರೂ ನಾವು ಅವ್ರ ಅಭಿಮಾನಿಗಳು ಅಭಿಮಾನಿಗಳು ಬಂದು ಸಾಹ್ಕಾರಿ ಆಗೋವಂಥ ಅನ್ಯಾಯಗಳನ್ನ ನಮಗೆ ನೋಡಕ್ಕಾಗ್ದೆ ನಾವು ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ ಯಾವುದೇ ಇರಲಿ ಅಂತ ಇರಲಿ ರಾಜಕಾರಣ ರಾಜಕಾರಣ ಅವರು ರಾಜಕಾರಣ ಮಾಡತ್ತಾರು ನಾವು ಮಾಡಕ್ತವು ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಅಂತ ಹೇಳಿ ಅವ್ರು ಯಾರು ಹೊರೇಸ್ತಾರದಾರಲ್ಲ ಕತ್ತಿ ಕೈ ನಾವು ಕೈ ಏ ಸಮಾಧಾನ ಮಾಡಿದ್ರೆ ಸಮಾಧಾನ ಇಲೆಕ್ಷನ್ ಮಾಡಿದ್ರೆ ಮಾಡ್ರ ರೋಚಕೆದ್ ಇಲೆಕ್ಷನ್ ಹೇಳಿ ಅಲ್ಲಿ ಏನು ಅನ್ಯಾಯದ್ದು ಆಗತ್ತೈತಿ ಯಾವ ತರ ಯಾವ ತರ ಅನ್ನ ನೋಡಿ ಸರ ನಾವು ಇನ್ನೊಮ್ಮ ಇನ್ನೂವರೆಗೂ ರಮೇಶ್ ಕತ್ತಿ ಸಾಹ್ಕಾರ ಯಾರಿಗಾದರೂ ದುಡ್ಡು ಕೊಟ್ಟು ಏನೋ ಮಾಡಿದ್ರೆ ನಾವು ಅವ್ರನ್ನ ಯಾರು ಮುಟ್ಟಿಲ್ಲ ಟಚ್ ಮಾಡಕ್ ಹೋಗಿಲ್ಲ ನಮ್ಮ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಪೆನಾಲಿಗೆ ನಾವು ಓಟ್ ಅಂತ ಯಾರು ಡೈರೆಕ್ಟರ್ಗಳು ಬಂದಾರಲ್ಲ ಅವ್ರ ನಾವು ಕೇಳಾಕ್ತವ ವಿನಃ ಇನ್ನೊಬ್ರು ನಾವು ಟಚ್ ಮಾಡೋ ಉದ್ದೇಶ ಇಲ್ಲ ನಾವು ಟಚ್ ಮಾಡತ್ತಿಲ್ಲ ನಮ್ಮ ಹೆಂತಕ್ಕೆ ಯಾರು ಸಹ ಸಂತೋಷದಿಂದ ನಿಮ್ಮ ಪರವಾಗಿ ನಾವು ಇರ್ತಾವೆ ನಮ್ಮ ಸೊಸೈಟಿ ಓಟ್ ಅನ್ನತಾರ ನಿಮಗ ಕೊಡ್ತಾವಂತ ಏಳು ಜನ ಪೆನಾಲಾಗಿ ಏನು ಬಂದಾರಲ್ಲ ಅವ್ರ ನಷ್ಟ ನಾವು ಕೇಳತ್ತವ ಇದು ಬಿಟ್ಟರೆ ಯಾವುದೇ ಉದ್ದೇಶ